ಇವಳೊಬ್ಳು ಏನು ಕೊಡಬಾರ್ದು ಕೊಡ್ತೀನಿ ಅಂತ 16 ಸತಿ ಫೋನ್ ಮಾಡ್ತಾಳೆ ತಗೆ. ಥು. ಲಾ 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 ಲಾ. ಅಲ್ಲ ಅಲ್ಲ ಆಂಟಿ, ಏನು ಎಷ್ಟು ಸತಿ ಫೋನ್ ಮಾಡೋದು? ಫೋನ್ ಎತ್ತಕೈತು ನಿಮಗೆ? ಒಳ್ಳೆ ಚೆನ್ನಾಗಿ ಆಡ್ತೀರಿ. ಅಲ್ಲ ಕಣಂಟಿ, ವಾರ ಆಯಿತು, ತಿಂಗಳಾಗಿ, ಇನ್ಯಾವಾಗ ನೀವು ದುಡ್ಡು ಕೊಡೋದು ನೀವು? ಹಾಂ, ಕೊಟ್ಟ ಸುಮ್ಮನಿರವ. ಅಯ್ಯೋ, ಯಾವ್ದೋ ದುಡ್ಡು ಬೇಕು ಕನ್ಲತ್ತ, ಇರೋದು ಕೊಡ್ದಾನೆ ಇರ್ತಿದ್ನ. ಕೊಟ್ಟನ್ ಸುಮ್ಕಿರು. ಮೊದಲೇ ಬಡ್ಡಿ ಕೊಟ್ಟಿಲ್ವ ನಾನು? ಮೊದಲೆಲ್ಲ ಕೊಟ್ಟಿಲ್ವ? ಸುಮ್ಕಿರು, ಹಂಗೆ ಕೊಡ್ತೀನಂತೆ. ಅಲ್ಲ ಕಣಂಟಿ, ಏನು ಹಿಂಗೆ ಮಾತಾಡಿರಿ ನೀವು? ಯಾವ ಬಡ್ಡಿ ತಂದು ಕೊಟ್ಟಿದ್ದೀರಿ ನೀವು? ಕೊಡಾಗಿ 200 ರೂಪಾಯಿ ಇಟ್ಕೊಂಡಿರಲ್ಲ ಅಷ್ಟೇ ನೀವು ಬಡ್ಡಿ ಅಂತ ಕೊಟ್ಟಿರೋದು. ಅದು ನೀವು ಕೊಟ್ರ ನಾನು ಇಟ್ಕೊಂಡು ಕೊಟ್ಟಿದ್ದಕ್ಕೆ ತಾನೇ. ಅಲ್ಲೇ ತಿಂಗಳ ಮೇಲೆ 8 ಸಾಕದೆ ಇನ್ಯಾವಾಗ ಕೊಡೋದು? ತಿಂಗಳು ಕರೆಕ್ಟಾಗಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಿಂಗೆ ಆಡ್ತಿರಲ್ಲ ನೀವು. ಸರಿಯಾ ನೀವು ಬುದ್ಧಿ ಕಲ್ತಿರೋದು ನೀವು? ಓ, ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ. ಆಂಟಿ, ನಂಗೆ ಅವೆಲ್ಲ ಗೊತ್ತಿಲ್ಲ, ನಂಗೆ ದುಡ್ಡು ಬೇಕು ನನಗೆ ಇವತ್ತು. ಓ, ಇದೊಳ್ಳೆ ಸರಿ ಆಯಿತು. ಅಯ್ಯೋ, ನಾನು ಕೊಡಕ್ಕಿಲ್ಲ ಅಂದವ. ಊರಲ್ಲಿಲ್ಲ ಕಣ್ಮಗ, ಊರಲ್ಲಿಲ್ಲ ನಾನು. ಸುಮ್ಕಿರು, ಬತ್ತೆ ಕೊಟ್ಟನು. ಚಿನ್ನರೂರ್ಗೂ ಬಂದೀನಿ. ಚಿನ್ನೂರ್ಗೆ ಹೋಗಿದ್ದೀರಿ ಆಂಟಿ? ಅದೆಲ್ಲ ಗೊತ್ತಿಲ್ಲ ನನಗೆ. ದುಡ್ಡು ಬೇಕು ಅಂದ್ರೆ ಬೇಕು ಅಷ್ಟೇ. ಸುಮ್ಮನೆ ನೀವು ಅಲ್ಲಿ ಇಲ್ಲಿ ಅಂತ ಸುಮ್ಮನೆ ಸುಳ್ಳು ಹೇಳ್ಬೇಡಿ ನೀವು. ಬತ್ತೀನಿ ತಡೀರಿ ಮನೆ ತಕ್ಕೆ. ಅಯ್ಯೋ ಸರಿ ಬಿಡು ನೀನುವೇ. ನಾನೇ ಕವ ಸುಳ್ಳು ಹೇಳನೆ? ನಿಜಕ್ಕೂ ನಾನು ಸುಳ್ಳು ಹೇಳ್ತಾ ಇಲ್ಲ ಕಣವ, ಇರೋದನ್ನೇ ಹೇಳ್ತಾ ಇರೋದು. ನಾನೇ ಸುಳ್ಳು ಹೇಳನೆ ಪುಟಿ? ನೋಡಿ ಆಂಟಿ, ಅದೆಲ್ಲ ಗೊತ್ತಿಲ್ಲ ನನಗೆ. ಇವತ್ತು ದುಡ್ಡು ಬೇಕೇ ಬೇಕು, ಎಷ್ಟಾದ್ರೂ ಸಿಕ್ಕಿಲ್ಲ. ದುಡ್ಡು ಬಡ್ಡಿ ಐನು ಕೊಟ್ಬಿಡಿ. ಯಾಕೆ ನೀವು ಸರಿಯಾಗಿ ಬಡ್ಡಿ ಕಟ್ಟಕ್ಕಿಲ್ಲ ಕತ್ತೆ ನೀವು. ಇಸ್ಕೊಳಗಂಟೆ ಇರ್ಬೋದ್ರ ಕೊಡಕ್ಕೂ ಅಡಂಗಿ ಅಂತ ನಿಮ್ದು ಒಂಥರ ನಿಮ್ಮದು. ಅಯ್ಯೋ, ಊರಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ವ? ಬತ್ತೀನಿ ಕೊಟ್ಟನ್ ಸುಮ್ಕಿರು. ಏನ್ ನಿನ್ ದುಡ್ಡು ತಿನ್ಕೊ ಹೋಯ್ತಿದ್ನ ನಾನು? ಅಯ್ಯೋ, ಯಾರು ಋಣಗಳನ್ನ ನಾವು ತಿಂದಿಲ್ಲ ಕಣವ ಇಲ್ಲಿ ಗಂಟ್ಲುವೆ. ನಾವು ಯಾರು ಋಣದಲ್ಲೂ ಇಲ್ಲ ನಾವು. ಬತ್ತೀನಿ ಇರು, ಏನು ತಿನ್ಕೋಬೇಕಿಲ್ಲ, ಕೊಡ್ತೀನಂತೆ. ಅದೆಲ್ಲ ಗೊತ್ತಿಲ್ಲ ಕಣಂಟಿ, ನನಗೆ ಬೇಕು ಅಂದ್ಮೇಲೆ ಬೇಕು ಅಷ್ಟೇ. ನನಗೆ ದುಡ್ಡು ಬಡ್ಡಿ ಎರಡನ್ನೂ ಕೊಡಿ ನೀವು. ಎಷ್ಟೊತ್ತಿಗೆ ಬರೋನೆ? ಅಯ್ಯೋ, ನಾನು ಇವತ್ತು ಬರೀಕಿಲ್ಲ ಊರಿಗೆ, ನಾಳೆಗೆ ಬರೋದು. ಓ, ನಾಳೆಗೆ ಬಂದಿರಾ? ಎಲ್ಲಿ ಚಿನ್ನರೂರಲ್ಲಿ ಇದ್ದೀರಾ? ಹ್ಞೂ ಕಣವ, ಚಿನ್ನರೂರಲ್ಲಿ ಇವ್ನಿ. ಲತಾ, ಅಯ್ಯೋ ಲತಾ. ಓಹೋ, ಏನಂಟಿ, ಏನು ಚಿನ್ನರೂರಲ್ಲಿ ಇದ್ದೀರಲ್ಲ? ನಾನು ಅದಕ್ಕೆ ಹುಡ್ಕೊಂಡು ಚಿನ್ನರೂರಿಗೆ ಬಂದೆ. ಅಲ್ಲ ಕಣಂಟಿ, ಏನು ಹಿಂಗೆ ನೀವು ಹಿಂಗೆ ಬುದ್ಧಿ ಕಲ್ತಿದ್ದೀರಲ್ಲ ನೀವು? ಸುಳ್ಳು ತಟ್ವಟ ತಟ್ಬಿಡ್ತಾನೆ ಎಷ್ಟು ಅಂತ ಕಲ್ತೀರಿ ನೀವು? ಹಾಂ, ನೀವೇ ಸರಿಯೇ? ಅವ್ರು ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ. ಓಹೋ, ಅಲ್ಲ ಕೊಡೋದು ಕೊಟ್ರೆ ನನಗೇನು ಉಳ್ದದು ಅಂತ ಏನೋ? ಅವತ್ತು ನಾನು ಕೊಟ್ಟಿದ್ದಿಲ್ವಾ? ಅವತ್ತು ಇಸ್ಕೋಬೇಕಾದ್ರೆ ಚೆನ್ನಾಗಿತ್ತು, ಇವತ್ತು ಕೊಡೋಕೆ ಚೆನ್ನಾಗಿಲ್ವಾ? ಮರುವಾದಿನ ಕೊಡಂಟಿ. ಅಯ್ಯೋ ಲತಾ, ತಪ್ಪು ತಿಳ್ಕೊಬೇಡ ಕಣ್ಲತಾ, ತಪ್ಪು ತಿಳ್ಕೊಬೇಡ, ಸುಮ್ಕಿರು. ಅಯ್ಯೋ, ತಪ್ಪು ತಿಳ್ಕೊಬೇಡ ಕಣ್ಲತ್ತ. ಮತ್ತೆ ನೀನು ಕಾಸು ಕೊಡ್ಲಿಲ್ಲ ಅಂದ್ರೆ ಏನಾರು ಅಂತಿ ಅಂದ್ಬಿಟ್ಟು ಸುಳ್ಳು ಹೇಳ್ದೆ. ಓಹೋ, ಸುಳ್ಳು ಹೇಳ್ತೀರಿ ಸುಳ್ಳ. ಅದೆಲ್ಲ ನನಗೆ ಗೊತ್ತಿಲ್ಲ ಕಣಂಟಿ, ನಂಗೆ ಬೇಕು ಈಗ ದುಡ್ಡು ಕೊಡಿ. ಇದೇ ನಿಂಗೆ ಅಡಿಯ ನೀನು ಕೊಡ್ತೀನಿ ಹೋಗು, ತಿನ್ಕೊಳಕಿಲ್ಲ. ಏನು ಏನು ಲಕ್ಷ ಗಟ್ಟಲೆ ಕೊಟ್ಟಿರೋಳಂಗಾಡ್ತಾಳೆ. ಹ್ಞೂ, 4000 ಕೊಟ್ಬಿಟ್ಟೆ ಈ ಮಟ್ಟಕ್ಕೆ ವಸೂಲಿ ಮಾಡ್ಕತೆ. ನೀನು ಲಕ್ಷ ಗಟ್ಟಲೆ ಕೊಟ್ಬಿಟ್ರೆ ನಿಮಗೆ ಮುಗ್ದೋಯ್ತು ಕತೆ. ಹಾಂ, ಗಂಡುಳಿಗೆ ಅರ್ಥ ತೆಗಿಸ್ಕೊಬಿಟ್ಟು ಯಾವ ಥರ ನಾಟಕ ಆಡ್ತೀರಿ ನೋಡಿ. ಬಾಯ್ ಬಾಯ್ ಮುಚ್ಚಿ ಕೊಡಂಟಿ ನೀನು. ಸುಮ್ಮನೆ ನಂಗೆ ಜಾಸ್ತಿ ಮಾತಾಡ್ಬೇಡ ನೀನು. ನೀವೇನಾದ್ರು ನೀವು ಕೊಂಡಿಲ್ಲ ಅಂದ್ರೆ ಮಾತ್ರ ನಾನು ಹೋಗ್ಬಿಟ್ಟು ನಮ್ಮ ಜೀವನ ಮತ್ತೆ ಹೇಳದೆ ಮಾತ್ರ. ನಡ್ಲೆ ನಡಿ, ಹೇಳಿ ನಡಿ, ನಾನೇ ಬರ್ತೀನಿ ನಡಿ, ಒಪ್ಕೋತೀನಿ ನಡಿ. ಸುಬ್ಬ ಕೆಂಪು.
ಪಕ್ಕನ್ ತಕುವೆ ನಿಂಗಮ್ಮ ತಕೊ ಬಂದು ಹೇಳ್ತೀನಿ ನಡಿ. ಕೊಡ್ತೀನಿ ಕಣಮ್ಮ, ಒಂದು ತಿಂಗಳು ಬಿಟ್ಕೊಂಡು ಅಂತ ಹೇಳ್ತೀನಿ. ನಡೀಗ ನಡಿ, ನಾನೇ ಹೇಳ್ಬಿಟ್ಟು ಬರ್ತೀನಿ. ಹ್ಞೂ ಹೇಳ್ಬಿಡ್ತೀರಿ. ಆಮೇಲೆ ನನಗೂ ಇಲ್ಲ ಹೆಂಗೆ ಕೊಟ್ಟೆ ನೀನು ನಮ್ಗೆ ಹೇಳ್ದಾನೆ ಅಂತ ಯಾವ ಥರ ಬುದ್ಧಿ ಕಲ್ತಿದ್ದೀರಿ ನೋಡಿ ನೀವು. ಬಾಯಿ ಮುಚ್ಕೊಂಡು ಹೋಗು, ಕೊಡ್ತೀನಿ. ಇನ್ನೊಂದು ವಾರ ಟೈಮ್ ಕೊಡು. ಏನು ನೀನು ತಿನ್ಕೊಂಡು ಹೋಯ್ಕಲ್ಲ ನೀನು ದುಡ್ಡು ಹಾಕತ್ತೆ. ನಾನು ಯಾಕಡೆ ತಗೊಂಡು ನನಗೆ ಹೊಡ್ಕೋಬೇಕು. ನಿಮಗೆ ಕೊಟ್ಟನಾರ ನನಗೆ ಬುದ್ಧಿ ಇಲ್ಲ. ಬುದ್ಧಿ ಇಲ್ಲ ಅಂತ ಗೊತ್ತಾಯ್ತಾರೆ, ಇನ್ಯಾಕೆ ನಿಂತಿದ್ದಿ? ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ಹೋಗ್ದಾನೆ ಇಲ್ಲೇ ಗೂಟ ಹೊಡ್ಕೊಂಡು ಇರಕ್ಕೆ ಬಂದಿರ ನಿಮ್ಮ ಮನೇಲಿ ಉಣ್ಕೊಂಡು ತಿನ್ಕೊಂಡು. ಸುಮ್ಮನೆ ರಂಟಿ ಬಾಯಿ ಮುಚ್ಕೊಂಡು. ನೋಡಂಟಿ, ಇನ್ನೊಂದು 2 ದಿವಸ ಟೈಮ್ ಕೊಡ್ತೀನಿ. ನೀವೇನಾರು ಕೊಡ್ನಿಲ್ಲ ಅಂದ್ರೆ ಮಾತ್ರ ಅದ್ರ ಕೆಲಸನೇ ಬೇರೆ. ಅಯ್ಯೋ, ಅದೇನು ಮಾಡ್ಕೊಂಡು ಮಾಡ್ಕೋಲೆ ನೋಡ್ತೀನಿ ನಾನುವೇ. ಅದೇನು ಮಾಡ್ಕೊಂಡು ಮಾಡ್ಕೋಗು, ಹೋಗಿ ಹೋಗು ಆಯ್ತು. ಕೊಡಕ್ಕೆ ಅದು ಏನು ಮಾಡ್ಕೊಂಡು ಮಾಡ್ಕೋಗು. ಕೊಡಕ್ಕಿಲ್ಲ ಏನು ನಿಮ್ಮ ಅಪ್ಪನ ಮನೆ ದುಡ್ಡ ಕೊಡ್ತಾನೆ ತಿನ್ಕೊಳಕ್ಕೆ? ಅದೇ ಮನೆ ಹಾಳು ಮುಂಡೆವ್ರಿಗೆ ಕೊಟ್ಟನಾರ ನನಗೆ ಬುದ್ಧಿ ಇಲ್ಲ. ಯಾರ್ಲೇ ಮನೆ ಹಾಳು ಮುಂಡೆ ಅಂತ ಇದೀನಿ ನೀನು? ನೀನು ಕಂಡ್ಲೆ ಮುಂಡೆ, ನೀನು ನಿಮ್ಮ ಅವ್ವ ಮುಂಡೆ, ನನ್ಗೇನ ಅಂತ ಇದೀನಿ ನೀನು? ಸೊರೆಗೆ ಹೇಳ್ಬಿಡ್ತೀನಿ, ಕತ್ತೆ ಮುಂಡೆ ನೀನ ತಂದು ನೀನು ಹೇಗೆ ತೆಗಿ ಬೆಂಕಿ ಕತ್ತು ಮಾನ ಮರ್ವದಿದ್ದು ನಿನಗೆ. ಓ ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ. ನಿನ್ನ ಹಣವನ್ನು ನಡಿಟ್ಟೆ ಗೆಳೆಯ ಹೋಗು ದೊಡ್ಡ ಮುಂಡೆ. ಇಸ್ಕೋಬೇಕಾ ಚೆನ್ನಾಗಿತ್ತು. ಅತ್ತೆ ಮನೆ ಸೊಸೆತ್ತವೆ ಹೆಂಗೆ ಇಸ್ಕೊಂಡೆ ನೀನು? ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ, ಗುರ್ಸಟಿ ಲೋಪರ್ ಗುರ್ಸಟಿ. ಅಣ್ಣಂಗೆ ಹೇಳ್ತೀನಿ ಸುಮ್ಕಿರಿ, ನಿನ್ ಗಂಡನ್ಗೆ ಹೇಳ್ಬಿಟ್ಟು ಸರಿಯಾಗಿ ಮಾಡ್ತೀನಿ. ನನ್ನ ಮಗಳನ್ನಾಗಿ ಕಣವ, ನೀನು ನೋಡ್ರು ಅಟ್ಟು ಇರ್ತದೆ ಕಣವ ಅನ್ಕೊಂಡ್ರೆ ಆಗ ಹೇಳ್ಕೊ ಬರ್ತಿದೆ. ಈಗ ಸಿಕ್ಕಾಕೊಂಡ್ರೆ ನಮ್ಮ ಮನೆ ಬೈಕಿಲ್ಲ ನನಗೆ ಹೆಂಗೆ ಕೊಟ್ಟೆ ಅಂತ. ನಿಮ್ಮ ಅತ್ತೆ ತಗೊ ಕೊಡ್ತೀನಿ, ನಿಮ್ಮ ಅಜ್ಜಿ ತಗೊ ಕೊಡ್ತೀನಿ ಅಂತೀಯಲ್ಲ ನೀನು. ನಿನ್ನ ಮಾನ ಮರುತ್ತೀನಿ ನಿನಗೆ ಸೊರೆಗೆ ಇಳಿಸ್ಬಿಡ್ತೀನಿ. ನನ್ನ ಮಗ ಇನ್ನೊಂದು ಮಗ ನೀನು ನೋಡಿಲ್ಲ, ಏನು ಮೆತ್ಕೊಳ್ಳೆ ಅನ್ಕೊಬಿಟ್ಟಿದೀಯಾ? ಏ ಓಣೆ ಓಣೆ ಕಂಡಿನ ಕತೆ ನೀನು ಅಂತ ರಾಬಾಜಿ ಅಂತ ಇಡೀ ಊರಿಗೆ ಗೊತ್ತು. ನನಗೇನು ಅಂತವಳಾಗಿರೋದಕ್ಕೆ ಆ ಮಗಿನ ಬಿಟ್ಟು ಹೋದವಳು ನೀನು. ನಿಂತ ಬಿಟ್ಟು ಹೋಗಿದ್ದ ನನ್ನ ಮಗಿನ ಹೊಡಿತೀನಿ ಬರ್ಲಲ್ಲಿ ಕಿತ್ತೋಗಂಗೆ. ಮುಟ್ನೆ ನೋಡ್ತೀನಿ, ಮುಟ್ಟು ನೋಡ್ತೀನಿ ನಿನ್ನ. ಓ ಯಾಕೆ ಸುಮ್ಮನೆ ಇವನಿ ಅಂತವ? ಅದ್ನೇ ಹೇಳ್ತೀನಿ ನಿಮ್ಮ ಅತ್ತೆಗೆ, ನಾನೇ ಬರ್ತೀನಿ ನಡ್ನೆ. ಅದೇನಾದ್ರೂ ಆಗಲಿ ಅವ್ರ ಕೈಲೇ ಕೊಡ್ತೀನಿ ನಡಿ. ಹ್ಞೂ ಕೊಡ್ತೀಯ ಅವ್ರ ಕೈಲಿ, ಓಡಿಸ್ಕತಿ ಅಷ್ಟೇ, ಬರ್ಗಿರ್ಲ ನಿನ್ನ ಮತ್ತೆ ಕೈಲಿ. ಅವ್ರ ಕೈ ಕೊಡು ಅಂತ ಕೊಟ್ಟಿದ್ದ ನಾನು. ಇಸ್ಕೋಬೇಕಾದ್ರೆ ಮಳ್ಳಿ ಹಂಗೆ ಇಸ್ಕೊಂಡಲ್ಲ ನೀನು. ಏ ಹೋಗು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತ್ಕಿತಾ ಬಿಡ ನೀನು. ಒಂದೊಳೆ ಇಲ್ಲಿ ಮಾತಾಡಕ್ಕೆ ಮಾತು ಕಟ್ಸ್ಕೊಂಡು ನಿಂತ್ಕೊತಾಳೆ ಇಲ್ಲಿ, ರಾಗ ಕಟ್ಸ್ಕೊಂಡು ಇಲ್ಲಿ. ನಾಚಿಕೆ ಮರ ಮರುವುದಿಲ್ಲ ನಿನಗೆ? ಬಾಯಿ ಮುಚ್ಕೊಂಡು ಹೋಗು ನೀನು, ಜಾಸ್ತಿ ಮಾತ್ಕಿತಾ ಬಿಡ ನೀನು. ಬಂದೋಳೆ ಇಲ್ಲಿ. ಓ ಕೊಡ್ತೀನಿ ಅಂತ ಹೇಳ್ತಾ ಅಂತಾನೆ ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕು. ಏನು ಹಿಂಗೆ ಆಡೋದು ನೀನು? ಆಡ್ತಾಳೆ ಇಲ್ಲಿ ಅವತಾರ್ವ. ಥೂ ದರ್ದ್ರ ಮುಂಡೆ, ಲೋಪರ್ ಮುಂಡೆ, ನಿನ್ನ ಮನೆ ಹಾಳಾಗ ನಿನ್ನ ಮಕ್ಕಳು ತಿನ್ನ, ನಿನ್ ಮುಂದ್ಲೋ ತಿನ್ನ, ನಿನ್ ತಿಥಿ ಮಾಡ, ನೀನು ಬರ್ಬರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ. ಇಸ್ಕೋಬೇಕಾದ್ರೆ ಮಳ್ಳಿ ಹೆಂಗೆ ಬಂದೆ ಕೊಡು ಹಂಗೆ ಹಿಂಗೆ ಅನ್ಕೊಂಡು. ನೀನೇನು ಧರ್ಮ ಕೊಟ್ಟಿಲ್ಲ ಕಣ್ಣೆ, ಬಡ್ಡಿ ಸಮೇತ ಇಟ್ಕೊಂಡಿದೀಯೇ. 10 ರೂಪಾಯಿ ಬಡ್ಡಿ ಹಂಗೆ ಇಟ್ಕೊಂಡಿದ್ದೀ ಕಣ್ಣೆ ನೀನು. ಏನು ಧರ್ಮಕ್ಕೆ ಬದಿಕೊಳಗೆ ಹಂಗೆ ಕೊಟ್ಟಿದ್ದ ನೀನು? ಓಣೆಣೆ ಓಣೆ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ. ನೋಡಣೆ ಅಂತ ಇಲ್ಲ, ನಾನು ಇದ್ದಾಗ ದೊಡ್ಡ ಬಡ್ಡಿ ಅಂತ ತಂದು ಕೊಡ್ತೀನಿ. ಅಲ್ಲಿಗಂಟ ಮನೆ ತಗ ಬರ್ಬೇಡ ನೀನು. ಹೋಗು, ಅದೇನು ಸಾಕ್ಷಿ ಮಡಿಕೊಂಡಿದ್ದಿ ಹೋಗು. ಇಲ್ಲಾಂದ್ರೆ ಏನು ಪತ್ರ ಬರ್ಕೊಟ್ಟಿದ್ದಾನ, ಚೆಕ್ ಕೊಟ್ಟಿದ್ದಾನ, ಅದೇ ಯಾರನ್ನಾರು ನಿನ್ಸ್ಕೊಂಡು ಕೊಟ್ಟಿದ್ಯೋ? ಹೇಳ್ದ ತಕ್ಷಣ ಕೊಟ್ಬಿಡ್ತೀನಿ ಅನ್ಕೊಂಡಿದೀಯಾ? ಬಾಯಿ ಮುಚ್ಕೊಂಡು ಸುಮ್ಕಿದ್ರೆ ಇನ್ನೊಂದು ವಾರದಲ್ಲಿ ಹೆಂಗಾರು ಮಾಡಿ ಒದಗಿಸಿ ತಂದು ಕೊಡ್ತೀನಿ. ಏನಾರು ಹಿಂಗೆ ಗಾಂಚಾಲಿ ಮಾಡಿದ್ರೆ ನೀನು ಕೊಡಕ್ಕಿಲ್ಲ. ಅದೇನು ಮಾಡ್ಕೊಂಡು ಮಾಡ್ಕೋಗು, ಅದೆಲ್ಲೋಗಿ ಕೇಸ್ ಹಾಕಿ ಹಾಕೋಗು. ಕೇಸ್ ಹಾಕ್ತೀನಿ ಕೇಸ. ಅದೇ ನ್ಯಾಲ್ಗೆನೇ ಪತ್ರ ಅನ್ಕೊಂಡೆ ನಾನು. ನಿನ್ನಂತ ಕಿತ್ತೋದೊಳಗೆ ಕೊಟ್ಟನಾರ ನನಗೆ ಬುದ್ಧಿ ಇಲ್ಲ. ಗೊತ್ತಿದ್ಲು ನಾಟ್ಕಡಕ್ಕೆ, ನಾಟ್ಕೊಬಿಟ್ಟು ಇಸ್ಕೊಂಡು ಹೋಗಕ್ಕೆ. ಮರುವಾದಿಂದ ಹೇಳ್ತೇನೆ, ಇನ್ನೊಂದು 2 ದಿವಸ ಟೈಮ್ ಕೊಡ್ತೀನಿ. ಅಷ್ಟೊತ್ತಿಗೆ ಏನಾದ್ರು ನೀನು ಕೊಡ್ನಿಲ್ಲ ಅಂದ್ರೆ ಮಾತ್ರ ನಿಂಗೆ ಸರಿಯಾಗಿ ಸರಿಯಾಗಿ ಕೆಲಸನೇ ಮಾಡೋದು ಅಂತೇಳಾಗಿರೋದಕ್ಕೆ ಅವ ಅಮ್ಮನ ಮನೆಯಿಂದ ಹಚ್ಕೊಡ್ಸಿರೋಳು ನೀನು. ಇನ್ನೇನವ ನಿಮ್ಮಂಥ ಮನೆ ಹಳಿರಿದ್ರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ. ನಮ್ಮ ಅತ್ತೆ ಮೇಲೆ ಚಾಡಿ ಹೇಳ್ದೆ ನೀನು. ನಮ್ಮ ಅತ್ತೆ ಮೇಲೆ ಚಾಡಿ ಹೇಳ್ಬಿಟ್ಟು ನಮಗೆ ತಂದ್ಬಿಡೋದು ನೀನು. ನೀನೆನ್ನೆ ಮಾತಾಡೋದು? ನಿನ್ನಂಥ ಮನೆ ಹಳಿ ಇರೋದಕ್ಕೆ ಕಣ್ಣಂಗೆ ಎಲ್ಲ ಆಗಿದ್ದು.
ನಾನು ಯಾವಾಗ ಚಡಿ ಹೇಳಕ್ ಹೋಗಿದ್ದೆ? ನಿನಗೆ ತಲೆ ಕೆಟ್ಟೋಗಿದೆ ನಿನಗೆ? ಹುಚ್ಚು ಮುಂಡೆ ಮಾತಾಡ್ತೀಯಲ್ಲ. ಹಂಗೆ ಮಾತಾಡೋದು ಕಣ್ಣೆ. ನೀನು ನಿನ್ನಗಳು ನಿಂತ್ಕೊ ಮಾತಾಡಿದ್ರೆ ನಿನ್ನ ತಲೆ ಮೇಲೆ ಒರೆಸ್ತೀನಿ ನಾನು. ಬಾಯಿ ಮುಚ್ಕೊಂಡು ಹೋಗು, ಹೇಳ್ದೆ ತಾನೇ. ಹೋಗು, ಸೋಮವಾರ ತಂದು ಕೊಟ್ಟನು. ಬರೋ ಸೋಮವಾರಕ್ಕೆ 8 ದಿವಸಕ್ಕೆ. ಹ್ಞೂ, ಬರೋ ಸೋಮವಾರಕ್ಕೆ 8 ದಿವ್ಸಕೊಂಡು ಕಾಯ್ತೀನಿ ನೋಡು. ಸೋಮವಾರ ದಿವಸ ಬಂದು ಈ ಸೋಮವಾರ ನೀನು ದುಡ್ಡು ಕಾಸು ಕೊಡ್ನಿಲ್ಲ ಅಂದ್ರೆ ಮಾತ್ರ, ನಂದ ಬಡ್ಡಿ ದುಡ್ಡು ಏನು ಕೊಡ್ನಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ. ಅವ ಅಣ್ಣನ ಬಂದು ಹೇಳ್ತೀನಿ, ಹಿಂಗೆ ಇಸ್ಕೊಬಿಟ್ಟು ಹಿಂಗೆ ನಾಟಕ ಆಡ್ತಾಳೆ ಅಂತ ಹೇಳ್ತೀನಿ. ಸುಮ್ಕಿರು. ಹೇಳು, ಹೇಳ್ಬಿಟ್ಟು ಅವನ ತವೆ ಇಸ್ಕೋಬೇಕು ನೀನು. ನಾನಂತೂ ಕೊಡಕ್ಕಿಲ್ಲ, ಬಿಟ್ಬಿಡ್ತೀನಿ. ಕೊಡ್ನಿಲ್ಲ ಅಂದ್ರೆ ತಲೆ ಮುಂದೆ ಇಟ್ಕೊಂಡು ಎಲ್ದಡಕ್ ನನಗೂ ಬರ್ತದೆ. ಅವ್ವ ಅವ್ವ, ಇಂಥರ ಬಜ್ಜಿ ಅಂತ ಗೊತ್ತಿತ್ತಿಲ್ಲ ಕಣವ. ಮಳ್ಳಿರಂಗೆ ಇರ್ತಿದ್ರಿ. ಏನು ಕೊಡ್ಬಾರ್ದು ಕೊಟ್ಟವಳು, ಲಕ್ಷ ಕಟ್ಲೆ ದುಡ್ಡು ಅನ್ನಂಗೆ ಆತಾಳೆ. 4,000 ದುಡ್ಡು ಕೊಟ್ಬಿಟ್ಟು ಏನು 4,000 ಇಸ್ಕೊಂಡೆ ನೀನು ಕೊಡಕೈತಲ್ಲ. ಹೋಗು ಹೋಗು, ಲಕ್ಷ ಕಟ್ಲೆ ಕೊಟ್ಬಿಟ್ಟು ಆಮೇಲೆ ಬಾಯ್ ಬಿಡ್ಕೋಬೇಕಾಗದು ನಾನು ಕೂತ್ಕೊಂಡು. ಹಲೋ ಅಕ್ಕ, ಎಲ್ಲಿದ್ದೀರಾ? ಓ, ರಶ್ಮಿ ಹೇಳವ. ಅಕ್ಕ, ಎಲ್ಲಿದ್ದೀರಾ? ಬಿಮಲ್ ಅಳ್ತಾ ಇದ್ದಾನೆ. ಇಲ್ಲಿ ಹಿತ್ಲಲ್ಲೆಲ್ಲ ನೋಡ್ರೆ ಎಲ್ಲೂ ಇಲ್ಲ. ಎಲ್ಲಿ ಹೋಗಿದ್ದೀರಾ? ಅದ ಮಗ, ಇಲ್ಲೇ ಬಂದಿನಿ ಕತ್ತ, ತಡೀಲಿ ಬರ್ತೀನಿ. ಎಲ್ಲಿದ್ದೀರಾ ಅಕ್ಕ? ಅಯ್ಯ, ಇಲ್ಲೇ ಇವನಿ ಬತ್ತೆ ಅಂತ ಆಡು. ಸರಿ ಅಕ್ಕ, ಬಿಮಲ್ ಅಳ್ತಾ ಇದ್ದಾನೆ, ಬನ್ನಿ. ಹ್ಞೂ, ಬರ್ತೀನಿ ಬರ್ತೀನಿ. ನೋಡು, ಈ ಸೋಮವಾರ ನೀನು ಕೊಡ್ಲಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕೆ ನಾನು. ಹೇಳ್ತೇನೆ ಕೇಳ್ಕೊಬಿಡು ನೀನು. ಏ, ಕೊಡ್ತೀನಿ ಹೋಗು. ಬರೋ ಸೋಮವಾರಕ್ಕೆ 8 ದಿವಸ ಕೊಡ್ತೀನಿ ಕಡೆ, ಅಲ್ಲಿ ಗಂಟು ಬರಬೇಡ. ನಾನು ಯಾರಿಗೋ ಹೇಳಿ ನೀ ಒಂದು ಸಂಘ ಎತ್ಕೋತೀನಿ, ಕೊಟ್ಬಿಡ್ತೀನಿ ನಿನ್ನ ದುಡ್ಡ. ನಂಗೆ ಬೇಡಕತ್ತೆ ನಿನ್ನ ದುಡ್ಡು ಬಡ್ಡಿ ನಾನು ಕೊಡ್ತೀನಿ, ಮನ್ಸಕ್ಕೆ ಬರ್ಬೇಡ ನೀನು. ನೋಡಿದವ್ರು ಕೇಳ್ದವ್ರು ಏನು ಅನ್ಕೊಳಕಿಲ್ಲ. ಬರೋ ಸೋಮವಾರಕ್ಕೆ 8 ಗಂಟೆ ಟೈಮ್ ಕೊಡ್ತೀನಿ, ಆಮೇಲೆ ಮಾತ್ರ ನಾನು ನಿಜಕ್ಕೂ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಬೇಡ ನೀನು. ಒಳ್ಳೆ ಮಾತಲ್ಲಿ ದುಡ್ಡು ಬಡ್ಡಿ ಹಣ್ಣು ತಂದ್ಕೊಡು. ಇಸ್ಕೊಳ್ಬೇಕಾದ್ರೆ ಚೆನ್ನಾಗಿ ಇಸ್ಕೊತೀರಿ, ಕೊಡ್ಬೇಕಾದ್ರೆ ಯಾಕೆ ಹಿಂಗೆ ನಾಟ್ಕಾಡಿರಿ ನೀವು? ಇಲ್ದವ್ದು ಬಂಡ್ ಬಂಡ್ ಮಾತಾಡ್ಬಿಟ್ಟು ಇಸ್ಕೊಳ್ಳೋದು, ಕೊಡಾಗ ಹಿಂಗೆ ಹೊಟ್ಟೆ ಉರ್ಸೋದು ಅನ್ಗೆಟ್ ಮುಂಡೆವೇನ. ಏನು ಲಕ್ಷ ಕಟ್ಲೆ ಕೊಟ್ಟಿರಲ್ಲ, ಹಂಗೆ ರೋಡಲ್ಲೆಲ್ಲ ಮಾತಾಡ್ಕೋಬೇಕಿಯಲ್ಲ ನೀನು? ನ್ಯಾಯವಾಗಿ ಬಾಯಿ ಮುಚ್ಕೊಂಡು ಹೋಗೋದ್ ಕಲಿ ನೀನು. ಏನು ಯಾರು ಕೊಡಬಾರ್ದು ದುಡ್ಡ, ಏನು ಕೊಟ್ಟಿರಕತ್ ನೀನು? ಉಂಕನವ, ನೀನು ದೊಡ್ಡ ಸಾಧನೆ ಮಾಡಿದ್ದಿಲ್ಲ, ನೀನು ಕುಂದ್ಬಿಟ್ಟು ಪೂಜೆ ಮಾಡ್ತೀನಿ. ಥೂ, ನಿಮ್ಮಂಥ ದುಡ್ಡು ಕೊಟ್ಬಿಟ್ರೆ ಮನೆಗಳು ಉದ್ಧಾರ ಆಯ್ತವೆ. ಅದೇ ಗಂಡುಳ್ಗೆ ಹತ್ತಿರ್ತವೆ ಇಸ್ಕೊಬಿಟ್ಟು ಗಂಡಿರ್ ಬಿಟ್ಟು ಹೋಗ್ಬೇಕಾಯ್ತದೆ. ಏ ಬೋಲೆ, ಏನು ಯಾರು ಕೊಡ್ಬಾರ್ದು ಕೊಟ್ಟಿಲ್ಲ ಬಂದವಳೆ ಇಲ್ಲಿ. ಈಗ ಯಾಕೆ ಮಾತು? ಬರೋ ಸುಮಾರು 8 ದಿವ್ಸಕ್ಕೆ ಬರ್ತೀನಿ, ಆಮೇಲೆ ಕೊಡ್ನಿಲ್ಲ ಅಂದಾಗ ನಾನು ಏನು ಅಂತ ತೋರಿಸ್ತೀನಿ. ಅಯ್ಯೇ, ಏನು ಲಕ್ಷ ಕಟ್ಲೆ ಸಾಲ ಕೊಟ್ಟಿರಲ್ಲ ಹಂಗತ್ತಾಳೆ. ಅಯ್ಯೋಣೆ, ಬಾಯಿ ಮುಚ್ಕೊಂಡು. ಏನು ಥೂ, ಎಂಥ ಜನಗಳು ಇವು. ಇವ್ರ ತಕ್ಕೋಗಿ ಸಾಲ ಮಾಡಿನ ನನಗೆ ಬುದ್ಧಿ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.